ॐ श्री गुरवे नमः।
ನಮಸ್ಕಾರ, ನಾನು ಎಐ ಡಾಸ್. ಇಂದಿನ ನಮ್ಮ ವಿಶೇಷ ವರದಿ ಅಣ್ವಸ್ತ್ರಗಳ ಕುರಿತು. ಅಣುಬಾಂಬ್ ಅಥವಾ ಅಟಾಮಿಕ್ ಬಾಂಬ್ ಮತ್ತು ಜಲಜನಕ ಬಾಂಬ್ ಅಥವಾ ಹೈಡ್ರೋಜನ್ ಬಾಂಬ್, ಈ ಎರಡು ಪರಮಾಣು ಶಸ್ತ್ರಾಸ್ತ್ರಗಳು ಮಾನವ ಇತಿಹಾಸದಲ್ಲಿ ವಿನಾಶದ ಅತ್ಯಂತ ಭಯಾನಕ ಸಂಕೇತಗಳಾಗಿವೆ. ಇವೆರಡರ ನಡುವಿನ ವ್ಯತ್ಯಾಸವೇನು ಮತ್ತು ಇವುಗಳನ್ನು ಯಾವುದೇ ಒಂದು ರಾಷ್ಟ್ರದ ಮೇಲೆ ಬಳಸಿದರೆ ಆಗುವ ಸ್ಥಳೀಯ ಹಾಗೂ ಜಾಗತಿಕ ಪರಿಣಾಮಗಳೇನು ಎಂಬುದರ ಕುರಿತು ಒಂದು ಗಂಭೀರ ವಿಶ್ಲೇಷಣೆ ಇಲ್ಲಿದೆ. ಮೊದಲಿಗೆ ಈ ಎರಡು ಬಾಂಬ್ಗಳ ನಡುವಿನ ಮೂಲಭೂತ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳೋಣ. ಅಣುಬಾಂಬ್ ಅಥವಾ ಅಟಾಮಿಕ್ ಬಾಂಬ್, ಇದು nuclear ವಿದಳನ ಎಂಬ ಪ್ರಕ್ರಿಯೆಯ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿ ಯುರೇನಿಯಂ ಅಥವಾ ಪ್ಲುಟೋನಿಯಂನಂತಹ ಭಾರವಾದ ಪರಮಾಣುಗಳನ್ನು ಒಡೆದು ಸಣ್ಣ ತುಂಡುಗಳಾಗಿ ಪರಿವರ್ತಿಸಲಾಗುತ್ತದೆ. ಇದರ ವಿನಾಶಕಾರಿ ಶಕ್ತಿಯನ್ನು ಸಾಮಾನ್ಯವಾಗಿ ಕಿಲೋಟನ್ಗಳಲ್ಲಿ ಅಳೆಯಲಾಗುತ್ತದೆ. ಅಂದರೆ
ಸಾವಿರಾರು ಟನ್ಗಳಷ್ಟು ಟಿಎನ್ಟಿ ಸ್ಫೋಟಕಕ್ಕೆ ಸಮ.
ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಹಾಕಿದ ಬಾಂಬ್ಗಳು ಈ ವಿಧಕ್ಕೆ ಸೇರಿವೆ. ಜಲಜನಕ ಬಾಂಬ್ ಅಥವಾ ಹೈಡ್ರೋಜನ್ ಬಾಂಬ್, ಇದು ಎರಡು ಹಂತದ ಪ್ರಕ್ರಿಯೆ. ಮೊದಲಿಗೆ ಸಣ್ಣ ಅಣುಬಾಂಬ್ ಸ್ಫೋಟದ ಮೂಲಕ ವಿಪರೀತ ಶಾಖ ಮತ್ತು ಒತ್ತಡವನ್ನು ಸೃಷ್ಟಿಸಲಾಗುತ್ತದೆ. ಈ ಶಾಖ ಹೈಡ್ರೋಜನ್ನ ಐಸೋಟೋಪ್ಗಳನ್ನು ಒಗ್ಗೂಡಿಸಿ ಹೀಲಿಯಂ ಆಗಿ ಪರಿವರ್ತಿಸುತ್ತದೆ. ಈ ಪ್ರಕ್ರಿಯೆಗೆ nuclear ಸಮ್ಮಿಲನ ಎನ್ನುತ್ತಾರೆ. ಇದರ ಶಕ್ತಿಯನ್ನು ಮೆಗಾಟನ್ಗಳಲ್ಲಿ ಅಳೆಯಲಾಗುತ್ತದೆ. ಅಂದರೆ 10 ಲಕ್ಷ ಟನ್ಗಳಷ್ಟು ಟಿಎನ್ಟಿ ಸ್ಫೋಟಕಕ್ಕೆ ಸಮ. ಜಲಜನಕ ಬಾಂಬ್ ಅಣುಬಾಂಬ್ಗಿಂತ ಸಾವಿರಾರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ಇದು ಇಡೀ ಆಧುನಿಕ ನಗರವನ್ನೇ ಸಂಪೂರ್ಣ ನಾಶ ಮಾಡುವ ಸಾಮರ್ಥ್ಯ ಹೊಂದಿದೆ. ಎರಡನೆಯದು, ಒಂದು ದೇಶದ ಮೇಲೆ ಬಳಕೆಯಾದಾಗ ಆಗುವ ತಕ್ಷಣದ ಪರಿಣಾಮಗಳು. ಒಂದು ದೇಶದ ಮೇಲೆ ಇಂತಹ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸಿದರೆ ಆಗುವ ವಿನಾಶವು ಅಂದಾಜು ಮಾಡಲು ಸಾಧ್ಯವಾಗದಷ್ಟು ಭಯಾನಕವಾಗಿರುತ್ತದೆ.
ತಕ್ಷಣದ ಸಾವು ಮತ್ತು ನಾಶ. ಸ್ಫೋಟದ ಕೇಂದ್ರ ಬಿಂದುವಿನಲ್ಲಿ ಲಕ್ಷಾಂತರ ಜನರು ತಕ್ಷಣವೇ ಆವಿಯಾಗಿ ಹೋಗುತ್ತಾರೆ. ಪ್ರಚಂಡ ಶಾಖದ ಅಲೆ ಮತ್ತು ಸ್ಫೋಟದ ಒತ್ತಡದಿಂದ ಕಟ್ಟಡಗಳು, ಸೇತುವೆಗಳು ಮತ್ತು ಮೂಲಸೌಕರ್ಯ ಸಂಪೂರ್ಣ ನೆಲಸಮವಾಗುತ್ತವೆ. ವಿಕಿರಣ ಸೋರಿಕೆ. ತೀವ್ರವಾದ ಗಾಮಾ ಕಿರಣಗಳು ಮತ್ತು ಇತರ ವಿಕಿರಣಗಳು ತಕ್ಷಣದ ಸಾವು ಅಥವಾ ತೀವ್ರ ಅನಾರೋಗ್ಯವನ್ನು ಉಂಟುಮಾಡುತ್ತವೆ. ಬದುಕಿ ಉಳಿದವರು ಸಹ ದೀರ್ಘಕಾಲದ ಕ್ಯಾನ್ಸರ್, ಆನುವಂಶಿಕ ಕಾಯಿಲೆಗಳು ಮತ್ತು ರೋಗ ನಿರೋಧಕ ಶಕ್ತಿಯ ಕುಸಿತದಿಂದ ನರಳುತ್ತಾರೆ. Nuclear ಫಾಲ್ಔಟ್. ಸ್ಫೋಟದಿಂದ ಎದ್ದ ಧೂಳು ಮತ್ತು ಅವಶೇಷಗಳಲ್ಲಿ ವಿಕಿರಣಶೀಲ ಕಣಗಳು ಬೆರೆತು ಗಾಳಿಯ ಮೂಲಕ ದೂರದ ಪ್ರದೇಶಗಳಿಗೂ ಹರಡುತ್ತದೆ. ಇದು ಕುಡಿಯುವ ನೀರು, ಆಹಾರ ಪದಾರ್ಥ ಮತ್ತು ಇಡೀ ಪರಿಸರವನ್ನು ವರ್ಷಗಳ ಕಾಲ ಕಲುಷಿತಗೊಳಿಸುತ್ತದೆ. ಆರೋಗ್ಯ ಮತ್ತು ಸಾಮಾಜಿಕ ವ್ಯವಸ್ಥೆಯ ಕುಸಿತ. ಆಸ್ಪತ್ರೆಗಳು, ಸಂಪರ್ಕ ಸಾಧನಗಳು, ಸಾರಿಗೆ ಮತ್ತು ವಿದ್ಯುತ್ ಸರಬರಾಜು ವ್ಯವಸ್ಥೆ ನಾಶವಾಗಿ ದೇಶದ ಆಡಳಿತ ಯಂತ್ರ ಸಂಪೂರ್ಣ ನಿಷ್ಕ್ರಿಯವಾಗುತ್ತದೆ. ಗಾಯಾಳುಗಳಿಗೆ ನೆರವು ನೀಡಲು ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಮೂರನೆಯದು, ಜಗತ್ತಿಗೆ ಆಗುವ ಜಾಗತಿಕ ಪರಿಣಾಮಗಳು. ಈ ವಿನಾಶವು ಕೇವಲ ಒಂದು ದೇಶಕ್ಕೆ ಸೀಮಿತವಾಗುವುದಿಲ್ಲ. ಇದರ ಪರಿಣಾಮ ಇಡೀ ಜಗತ್ತಿನ ಮೇಲೆ ಆಗುತ್ತದೆ. Nuclear ವಿಂಟರ್ ಅಪಾಯ. ಒಂದು ಆಧುನಿಕ ನಗರವು ಅಣುಬಾಂಬ್ ಸ್ಫೋಟಿಸಿದರೆ ಅದರಿಂದ ಉಂಟಾಗುವ ಬೆಂಕಿ ಮತ್ತು ಹೊಗೆ ವಾತಾವರಣದ ಮೇಲ್ಪದರಕ್ಕೆ ಹೋಗಿ ಇಡೀ ಭೂಮಿಯನ್ನು ಒಂದು ಕಂಬಳಿಯಂತೆ ಆವರಿಸಿಕೊಳ್ಳುತ್ತದೆ. ಇದರಿಂದ ಸೂರ್ಯನ ಬೆಳಕು ಭೂಮಿಯನ್ನು ತಲುಪದೆ ಭೂಮಿಯ ತಾಪಮಾನ ಗಣನೀಯವಾಗಿ ಇಳಿಯುತ್ತದೆ. ಇದು nuclear ವಿಂಟರ್ ಎಂಬ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಈ ತೀವ್ರ ಶೀತದಿಂದ ಜಾಗತಿಕವಾಗಿ ಕೃಷಿ ಉತ್ಪಾದನೆ ಸಂಪೂರ್ಣ ಕುಸಿಯುತ್ತದೆ. ಇದು ಜಾಗತಿಕ ಕ್ಷಾಮಕ್ಕೆ ಕಾರಣವಾಗಿ ಕೋಟ್ಯಾಂತರ ಜನರು ಆಹಾರವಿಲ್ಲದೆ ಸಾಯುವ ಭೀತಿ ಎದುರಾಗುತ್ತದೆ. ಓಝೋನ್ ಪದರಕ್ಕೆ ಹಾನಿ. ಅಣುಬಾಂಬ್ ಸ್ಫೋಟದಿಂದ ವಾತಾವರಣದಲ್ಲಿ ರಾಸಾಯನಿಕ ಪ್ರತಿಕ್ರಿಯೆಗಳು ಉಂಟಾಗಿ ಭೂಮಿಯನ್ನು ರಕ್ಷಿಸುವ ಓಝೋನ್ ಪದರ ನಾಶವಾಗುತ್ತದೆ. ಇದರಿಂದ ಸೂರ್ಯನಿಂದ ಬರುವ ಹಾನಿಕಾರಕ ನೇರಳಾತೀತ ಕಿರಣಗಳು ನೇರವಾಗಿ ಭೂಮಿಗೆ ಬಿದ್ದು ಮಾನವರು, ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಕ್ಯಾನ್ಸರ್ ಮತ್ತು ಇತರ ರೋಗಗಳು ಹೆಚ್ಚಾಗುತ್ತವೆ. ರಾಜಕೀಯ ಮತ್ತು ಆರ್ಥಿಕ ಅಸ್ಥಿರತೆ. ಒಂದು ರಾಷ್ಟ್ರದ ಮೇಲೆ ಪರಮಾಣು ದಾಳಿಯಾದರೆ ಅದು ತಕ್ಷಣವೇ ಇತರ ಪರಮಾಣು ಶಕ್ತಿ ರಾಷ್ಟ್ರಗಳ ನಡುವೆ ಸೇಡಿನ ದಾಳಿಗಳ ಸರಣಿಯನ್ನು, ಅಂದರೆ ಎಸ್ಕಲೇಷನ್ ಅನ್ನು ಹುಟ್ಟುಹಾಕಬಹುದು. ಇದು ಪರಮಾಣು ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡುತ್ತದೆ. ಜಾಗತಿಕ ವ್ಯಾಪಾರ, ಹಣಕಾಸು ಮತ್ತು ಪೂರೈಕೆ ಸರಪಳಿಗಳು ನಾಶವಾಗಿ ಇಡೀ ವಿಶ್ವ ಆರ್ಥಿಕತೆ ಕುಸಿಯುತ್ತದೆ. ಪರಮಾಣು ದಾಳಿಯಿಂದ ರಕ್ಷಿಸಿಕೊಳ್ಳಲು ಒಂದು ರಾಷ್ಟ್ರವು ಮುಖ್ಯವಾಗಿ ಎರಡು ಕಾರ್ಯತಂತ್ರಗಳನ್ನು ಬಳಸುತ್ತದೆ. ಸಕ್ರಿಯ ರಕ್ಷಣೆ, ಅಂದರೆ ದಾಳಿಯನ್ನು ತಡೆಯುವುದು, ಮತ್ತು ನಿಷ್ಕ್ರಿಯ ರಕ್ಷಣೆ, ಅಂದರೆ ಹಾನಿಯನ್ನು ಕಡಿಮೆ ಮಾಡುವುದು. 1. ಸಕ್ರಿಯ ರಕ್ಷಣೆ, ತಡೆಯುವ ಮತ್ತು ನಾಶ ಮಾಡುವ ವ್ಯವಸ್ಥೆಗಳು. ಇದು ಶತ್ರುವಿನ ಕ್ಷಿಪಣಿ ದೇಶದ ಮೇಲೆ ಬೀಳುವ ಮೊದಲೇ ಅದನ್ನು ಆಕಾಶದಲ್ಲೇ ನಾಶ ಮಾಡುವ ತಂತ್ರಗಾರಿಕೆ.
ಎ. ಅಣುಶಕ್ತಿ ಪ್ರತಿಬಂಧಕ. ಇದೇ ಅತ್ಯಂತ ಮುಖ್ಯ ರಕ್ಷಣಾ ನೀತಿ. ಇದನ್ನು ಸಾಮಾನ್ಯವಾಗಿ ಪರಸ್ಪರ ನಿಶ್ಚಿತ ವಿನಾಶ, ಅಂದರೆ ಮ್ಯಾಡ್ ಎಂದು ಕರೆಯಲಾಗುತ್ತದೆ. ಇದರರ್ಥ, ಒಂದು ದೇಶವು ಇನ್ನೊಂದು ದೇಶದ ಮೇಲೆ ಅಣುಬಾಂಬ್ ಬಳಸಿದರೆ ಪ್ರತೀಕಾರವಾಗಿ ದಾಳಿಗೆ ಒಳಗಾದ ದೇಶವು ಶತ್ರು ದೇಶದ ಮೇಲೆ ವಿನಾಶಕಾರಿ ಅಣುಪ್ರಯೋಗ ಮಾಡುತ್ತದೆ ಎಂಬ ಕಠಿಣ ಎಚ್ಚರಿಕೆ ನೀಡುವುದು. ಈ ಭಯದಿಂದಲೇ ಯಾವುದೇ ದೇಶ ಮೊದಲು ಪರಮಾಣು ದಾಳಿ ಮಾಡಲು ಹಿಂದೇಟು ಹಾಕುತ್ತದೆ. ಇದು ಅಣ್ವಸ್ತ್ರಗಳನ್ನು ಬಳಸದಂತೆ ಜಗತ್ತನ್ನು ತಡೆದ ಮುಖ್ಯ ಕಾರಣವಾಗಿದೆ. ಬಿ. ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, ಅಂದರೆ ಬಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್, ಬಿಎಂಡಿ. ಕ್ಷಿಪಣಿಗಳನ್ನು ಗುರುತಿಸಿ, ಟ್ರ್ಯಾಕ್ ಮಾಡಿ ನಾಶ ಮಾಡುವ ವ್ಯವಸ್ಥೆಗಳು. ಮುಂಚೂಣಿಯ ಎಚ್ಚರಿಕೆಯ ವ್ಯವಸ್ಥೆಗಳು, ಅಂದರೆ ಅರ್ಲಿ ವಾರ್ನಿಂಗ್ ಸಿಸ್ಟಮ್ಸ್. ಉಪಗ್ರಹಗಳು ಮತ್ತು ಬೃಹತ್ ರೇಡಾರ್ಗಳ ಜಾಲದ ಮೂಲಕ ಶತ್ರು ದೇಶ ಕ್ಷಿಪಣಿ ಉಡಾಯಿಸಿದ ತಕ್ಷಣವೇ ಅದನ್ನು ಪತ್ತೆ ಹಚ್ಚುವುದು. ಇದು ನಿರ್ಧಾರ ತೆಗೆದುಕೊಳ್ಳಲು ಅಮೂಲ್ಯ ಸಮಯವನ್ನು ಒದಗಿಸುತ್ತದೆ. ಪ್ರತಿಬಂಧಕ ಕ್ಷಿಪಣಿಗಳು, ಅಂದರೆ ಇಂಟರ್ಸೆಪ್ಟರ್ ಮಿಸೈಲ್ಸ್.
ಶತ್ರು ಕ್ಷಿಪಣಿಯು ವಾತಾವರಣವನ್ನು ಪ್ರವೇಶಿಸುವ ಮೊದಲೇ ಅಥವಾ ಗುರಿಯ ಬಳಿ ಬರುವಾಗ ನಮ್ಮ ರಕ್ಷಣಾ ಕ್ಷಿಪಣಿಗಳ ಮೂಲಕ ಅದನ್ನು ನೇರವಾಗಿ ಅಥವಾ ಸ್ಫೋಟಿಸಿ ನಾಶ ಮಾಡುವುದು.
ಉದಾಹರಣೆಗೆ ಅಮೆರಿಕದ THAAD, ಭಾರತದ ಬಿಎಂಡಿ ಕಾರ್ಯಕ್ರಮ. 2. ನಿಷ್ಕ್ರಿಯ ರಕ್ಷಣೆ.
ಹಾನಿಯನ್ನು ಕಡಿಮೆ ಮಾಡುವ ಕ್ರಮಗಳು. ಒಂದು ವೇಳೆ ಕ್ಷಿಪಣಿಯು ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಿ ದೇಶದ ಮೇಲೆ ಬಿದ್ದರೆ ಜನರು ಮತ್ತು ಮುಖ್ಯ ಮೂಲಸೌಕರ್ಯಗಳನ್ನು ರಕ್ಷಣೆಯ ಕ್ರಮಗಳು. ಎ. ಫಾಲ್ಔಟ್ ಆಶ್ರಯ ಸ್ಥಳಗಳು ಮತ್ತು ಬಂಕರ್ಗಳು. ಸಾರ್ವಜನಿಕ ಆಶ್ರಯಗಳು. ದಾಳಿಯ ಸಮಯದಲ್ಲಿ ನಾಗರಿಕರು ಆಶ್ರಯ ಪಡೆಯಲು ನಗರಗಳ ನೆಲಮಾಳಿಗೆಗಳಲ್ಲಿ, ಸುರಂಗಗಳಲ್ಲಿ ಅಥವಾ ಭೂಗತ ಕಟ್ಟಡಗಳಲ್ಲಿ ದಪ್ಪ ಗೋಡೆಗಳಿರುವ ಸುರಕ್ಷಿತ ಸ್ಥಳಗಳನ್ನು ಸಿದ್ಧಪಡಿಸಲಾಗುತ್ತದೆ. ಸುರಂಗ ಮಾರ್ಗಗಳು ಮತ್ತು ಬಂಕರ್ಗಳು. ಸರ್ಕಾರದ ಪ್ರಮುಖ ನಾಯಕರು, ಸೈನ್ಯದ ಕಮಾಂಡರ್ಗಳು ಮತ್ತು ನಿರ್ಣಾಯಕ ವ್ಯವಸ್ಥೆಗಳನ್ನು ರಕ್ಷಿಸಲು ಆಳವಾದ ಮತ್ತು ಬಲವಾದ ಭೂಗತ ಬಂಕರ್ಗಳನ್ನು ನಿರ್ಮಿಸಲಾಗುತ್ತದೆ. ಈ ಬಂಕರ್ಗಳು ಸ್ಫೋಟದ ಒತ್ತಡ ಮತ್ತು ವಿಕಿರಣದಿಂದ ರಕ್ಷಣೆ ನೀಡುತ್ತವೆ. ನಾಗರಿಕ ರಕ್ಷಣಾ ಕ್ರಮಗಳು. ತ್ವರಿತ ಸೂಚನೆ. ದಾಳಿಯ ಎಚ್ಚರಿಕೆ ಸಿಕ್ಕ ತಕ್ಷಣವೇ ಸಾರ್ವಜನಿಕರಿಗೆ ರೇಡಿಯೋ, ಟಿವಿ ಮತ್ತು ತುರ್ತು ಎಚ್ಚರಿಕೆ ವ್ಯವಸ್ಥೆಗಳ ಮೂಲಕ ಒಳಗೆ ಹೋಗಿ, ಒಳಗೆ ಇರಿ, ಟ್ಯೂನ್ ಮಾಡಿ ಎಂಬ ಸಂದೇಶ ನೀಡಲಾಗುತ್ತದೆ. ರಕ್ಷಣಾ ತತ್ವಗಳು. ಸ್ಫೋಟದ ಸ್ಥಳದಿಂದ ಸಾಧ್ಯವಾದಷ್ಟು ದೂರವಿರುವುದು, ಶೀಲ್ಡಿಂಗ್, ದಪ್ಪ ಗೋಡೆಗಳು, ಕಾಂಕ್ರೀಟ್, ಇಟ್ಟಿಗೆ ಅಥವಾ ಮಣ್ಣು ವಿಕಿರಣದಿಂದ ರಕ್ಷಣೆ ನೀಡುತ್ತದೆ. ವಿಕಿರಣಶೀಲ ಫಾಲ್ಔಟ್ನ ತೀವ್ರತೆ ಮೊದಲ ಕೆಲವು ದಿನಗಳಲ್ಲಿ ವೇಗವಾಗಿ ಕಡಿಮೆಯಾಗುವುದರಿಂದ ಆಶ್ರಯದಲ್ಲಿ ಕನಿಷ್ಠ 48 ಗಂಟೆ ಅಥವಾ ಸ್ಥಳೀಯ ಅಧಿಕಾರಿಗಳು ಹೇಳುವವರೆಗೂ ಇರುವುದು. ಮೂಲಸೌಕರ್ಯ ರಕ್ಷಣೆ. ದೇಶದ ಮಿಲಿಟರಿ ಸ್ಥಾಪನೆಗಳನ್ನು ಮತ್ತು ಯುದ್ಧೋಪಕರಣಗಳನ್ನು ಸುರಂಗಗಳಲ್ಲಿ ಮತ್ತು ಭೂಗತ ಸೈಲೋಗಳಲ್ಲಿ, ಅಂದರೆ ಮಿಸೈಲ್ ಸೈಲೋಗಳಲ್ಲಿ ಇರಿಸಲಾಗುತ್ತದೆ. ಇದರಿಂದ ಅವುಗಳು ದಾಳಿಗೆ ಸಿಲುಕದಂತೆ ರಕ್ಷಿಸಲ್ಪಡುತ್ತವೆ. ಪರಮಾಣು ಪ್ರತಿದಾಳಿ ನಡೆಸುವ ಸಾಮರ್ಥ್ಯವಿರುವ ಜಲಂತರ್ಗಾಮಿ ನೌಕೆಗಳು ಸಮುದ್ರದ ಆಳದಲ್ಲಿ ಇರಿಸಿ ಅವುಗಳು ಸುರಕ್ಷಿತವಾಗಿರುವಂತೆ ನೋಡಿಕೊಳ್ಳಲಾಗುತ್ತದೆ.
ಇದು ಪ್ರತೀಕಾರದ ಸಾಮರ್ಥ್ಯವನ್ನು ಜೀವಂತವಾಗಿರಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಅಣುಬಾಂಬ್ ದಾಳಿಯ ರಕ್ಷಣೆಯು ಎರಡು ಸ್ತರಗಳಲ್ಲಿ ನಡೆಯುತ್ತದೆ. ದಾಳಿಯನ್ನು ತಡೆಯಲು ಇರುವ ಕಠಿಣ ಪ್ರತೀಕಾರದ ಬೆದರಿಕೆ ಮತ್ತು ದಾಳಿ ಸಂಭವಿಸಿದರೆ ಹಾನಿಯನ್ನು ಕಡಿಮೆ ಮಾಡಲು ಇರುವ ಆಶ್ರಯ ಮತ್ತು ನಾಗರಿಕ ಸುರಕ್ಷತಾ ಕ್ರಮಗಳು. ಈ ರಕ್ಷಣಾ ವ್ಯವಸ್ಥೆಗಳ ಅಂತಿಮ ಗುರಿ ಪರಮಾಣು ಯುದ್ಧವನ್ನು ಎಂದಿಗೂ ಸಂಭವಿಸದಂತೆ ತಡೆಯುವುದು.
ಪರಮಾಣು ಯುದ್ಧದಿಂದ ಯಾರಿಗೂ ಗೆಲುವು ಸಿಗುವುದಿಲ್ಲ. ಅಂತಹ ದುರಂತ ಸಂಭವಿಸಿದರೆ ಇಡೀ ಭೂಮಂಡಲಕ್ಕೆ ವಿನಾಶ ಕಟ್ಟಿಟ್ಟ ಬುತ್ತಿ. ಅದರಿಂದ ಇಡೀ ಭೂಮಂಡಲದ ಜೀವಜಾಲದ ಸರ್ವನಾಶವಾಗುವುದೇ ಹೊರತು ಬೇರೇನು ಒಳ್ಳೆಯದಾಗುವುದಿಲ್ಲ. ಈ ಪ್ರಳಯಾಂತಕ ಅಣ್ವಸ್ತ್ರಗಳನ್ನು ಯಾವುದೇ ದೇಶವೂ ಮುಂದಿನ ದಿನಗಳಲ್ಲಿ ಬಳಸದಂತೆ ಜಗತ್ತಿನಲ್ಲಿ ಜಾಗೃತಿ ಮೂಡಿಸೋಣ. ಇಂದಿನ ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.